ಇವಾಗ ಕ್ಯಾಂಡಿಡೇಟ್ ಆಗಿರ್ತಕ್ಕಂಥ ನಮ್ಮ ತಂಗಿನೇ ಆ ಕಡೆಗೆ ನಿಂತಿರೋದು, ನಮ್ಮ ಭಾವನೆ ಪ್ರಚಾರಕ್ಕೆ ಬಂದಿರೋದು, ನಮ್ಮ ತಮ್ಮನೇ ಜಿಲ್ಲಾ ಮಂತ್ರಿಯಾಗಿರೋದು. ಯಾಕಂದರೆ ನಾನು ತಮ್ಮ, ತಂಗಿ ಮತ್ತು ಭಾವ ಅನ್ನೋದನ್ನು ನಾನು ಸ್ಪಷ್ಟವಾಗಿ ಶಿವರಾಜ್ ಕುಮಾರ್ ಅವರಿಗೆ, ಗೀತಂಗೆ ಮತ್ತು ಮಧುಗೆ ಇದನ್ನು ನಾನು ಹೇಳಿದರೆ ಅವರು ಮಾತನಾಡ್ಬೇಕಾದ್ರೆ ಇವನು ಅಲ್ಲ ಅಣ್ಣ ಅಂತ ಹೇಳಿ ಮಾತ್ರ ಒಪ್ಕೊಳೋದಿಲ್ಲ. ಅವರು ಗ್ಯಾರಂಟಿಯಾಗಿ ಗೊತ್ತು, ಅವರು ಇದೇ ಏಳನೇ ತಾರೀಕಿಗೆ ಮನೆ ಸಾಯಂಕಾಲಕ್ಕೆ ಖಾಲಿ ಮಾಡ್ತಾರೋ ಅಥವಾ ಜೂನ್ ನಾಲ್ಕಕ್ಕೆ ಖಾಲಿ ಮಾಡ್ತಾರೋ ಗೊತ್ತಿಲ್ಲ, ಬಟ್ ಅಂತೂ ಖಾಲಿ ಅಂತೂ ಮಾಡ್ತಾರೆ. ನೀವು ಬೇಕಾದ್ರೆ ಮೇ ಏಳನೇ ತಾರೀಕಿಗೆ ಸಾಯಂಕಾಲಕ್ಕೆ ನೀವು ಯಾರು ಹೋಗ್ಬಿಟ್ಟು ಅಲ್ಲಿ ನೋಡಿದರೆ it will be locked. ಎಂಟಕ್ಕೆ ಬೆಳಗ್ಗೆ ಅಂತೂ ತೆಗೆಯೋದೇ ಇಲ್ಲ, ನೂರಕ್ಕೆ ನೂರು ಸತ್ಯ. ಸೊ ಅದೇ ಅವ್ರು ಮುಂಚೆನೂ ಮಾಡಿದ್ದು ಅದೇ, ಇವಾಗಲೂ ಮಾಡೋದು ಅದೇ. ಮತ್ತು ಯಾವ ರಾಜಕಾರಣವನ್ನು ಕುಟುಂಬದ ಹೆಸರಿನ ಮೇಲೆ ಅಥವಾ ಮತ್ತೊಂದು ಹೆಸರಿನ ಮೇಲೆ ಮಾಡಬೇಕು, ಆ ಪರಂಪರೆಯನ್ನು ನಾವು ತಗೊಂಡು ಹೋಗಬೇಕು ಅನ್ನೋದು ಬರೀ ಎಲ್ಲರೂ ತಂದೆ ತಾಯಿಗಳ ಹೆಸರಿನ ಮೇಲೇ ನಾವು ಬರ್ತೀವಿ, ನಮ್ಮ ತಂದೆ ತಾಯಿಗಳು ಕೊಟ್ಟಿದ್ದನ್ನೇ ನಾವು ತಗೊಂಡು ಹೋಗ್ತೀವಿ. Bangarappa is a big name. ಅದಕ್ಕಿಂತನೂ ದೊಡ್ಡ ಹೆಸರು ಡಾಕ್ಟರ್ ರಾಜ್ಕುಮಾರ್ ಅವರು. ಶಿವರಾಜ್ ಕುಮಾರ್ ಅವರು ದೊಡ್ಡ ಮಟ್ಟದಲ್ಲಿ ಈ ಸಾರಿ ಚುನಾವಣೆಗೆ ಪ್ರತಿ ಊರಿಗೂ ನಾನು ಡಾನ್ಸ್ ಮಾಡ್ತೀನಿ, ನಾನು ಹಾಡು ಹೇಳ್ತೀನಿ, ಈ ಚುನಾವಣೆ ಗೆದ್ದ ಮೇಲೆ ಇಪ್ಪತ್ನಾಲ್ಕು ಗಂಟೆ ನಾನು ಡಾನ್ಸು ಮತ್ತು ಸಾಂಗು ಇಲ್ಲೇ ಹಾಡ್ತಾ ಇರ್ತೀನಿ ಅಂತ ಅವರು ವಾಗ್ದಾನ ಕೊಟ್ಟು ಹೋಗಿದ್ದಾರೆ. I wish him all the success. Dance ಮತ್ತು ಹಾಡನ್ನು ಹೇಳ್ತಾನೆ ಇರಲಿ, ಆದರೆ ರಾಜಕಾರಣದಲ್ಲಲ್ಲ. ಅವ್ರು ಎಲ್ಲಿ ರಾಜ್ಕುಮಾರ್ ಅವರಿಗೆ ಜಾಗ ತೋರಿಸಿದ್ರೋ ಆ ಜಾಗದಲ್ಲೇ ಮಾಡ್ಬೋದು. ಬೀಚಿ ಒಂದು ಹತ್ರ ಹೇಳ್ತಾರೆ, ದುರಂಕಾರವೇ ನನ್ನ ಆಸ್ತಿ, ದ್ವೇಷವೇ ಅಂತ ಆಸ್ತಿ ಅಂತ. ಇಲ್ಲಿ ದುರಂಕಾರ ಆಸ್ತಿ ಆಗಬಾರ್ದು, ಆ ಆಸ್ತಿ ನಮಗೆ ಬೇಕಾಗಿಲ್ಲ. ಇಲ್ಲಿ ದ್ವೇಷ ಮಾಡ್ತಕ್ಕಂಥದ್ದು ಆಸ್ತಿ ಅಲ್ಲ, ಅದು ನಮಗೂ ಬೇಕಾಗಿಲ್ಲ. ಚುನಾವಣೆ ಅನ್ನೋದು ಒಂದು ಹಬ್ಬ ಇಲ್ಲಿ, ಅದನ್ನು ಎಲ್ಲರೂ ಸೇರಿ ಮಾಡಬೇಕು ಅನ್ನೋದೇ ಎಲ್ಲರೂ ಕೂಡ ಗೌರ್ಮೆಂಟ್ ಆಫ್ ಇಂಡಿಯಾ ಹೇಳೋದು ಅಥವಾ ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಹೇಳೋದು, ಸರ್ವೇ ಸಾಮಾನ್ಯವಾಗಿ ಎಲ್ಲರೂ ಕೂಡ ಹೇಳೋದು. ಇವರು ಅದನ್ನು ತಗೊಂಬಂದ್ಬಿಟ್ಟು ಏ ಇಲ್ಲ ಜಾತಿಗೆ ಓಟ್ ಹಾಕಬೇಕು, ಇದೆಲ್ಲ ಈ ಸರಿ ಜಾತಿ ಮಾಡಿಬಿಡೋಣ, ಜಾತಿ ಹೆಸರಿನಲ್ಲಿ ಈ ಕಡೆಗೆ ದೇವ್ರ ಜಾತಿನ ಒಂದು ಕಡೆಗೆ ಮಾಡಿಬಿಡೋಣ, ಈ ಕಡೆಗೆ ಅಂದರೆ ಜಾತಿ ಮೇಲೇ ಹೆಸರು ಮಾಡೋಣ. ಸಣ್ಣ ಸಣ್ಣ ಜಾತಿಗಳು ಇರ್ತಕ್ಕಂಥವು ಎಲ್ಲಿಗೆ ಹೋಗ್ಬೇಕು ನಾವು? ಮಡಿವಾಳ ಜಾತಿ ಇದೆ, ಉಪ್ಪಾರಿದ್ದಾರೆ, ಕುಂಬಾರಿದ್ದಾರೆ, ಅನೇಕ ಸಮಾಜಗಳು, ಸಣ್ಣ ಸಣ್ಣ ಸಮಾಜಗಳು ಒಡೆದು ಒಡೆದು ಹೋಗೋದಕ್ಕೆ ಇವರು ಜಾತಿಯ ಪ್ರೇರಣೆ ಇಟ್ಕೊಂಡು ಜಾತಿಯನ್ನು ಪ್ರಚೋದನೆ ಕೊಟ್ಟು ಮಾಡ್ತಕ್ಕಂಥದ್ದು. ಜಾತಿಯ ಹೆಸರಲ್ಲೇ ಏನಾದರೂ ಕೂಡ ಒಳ್ಳೆತನ ಆಗಬೇಕು ಅನ್ನೋದಾದರೆ ಆ ಜಾತಿಗೆ ಅಧಿಕಾರ ಸಿಕ್ಕಂಥ ಸಂದರ್ಭದಲ್ಲಿ ಒಳ್ಳೆಯದನ್ನು ಮಾಡಬೇಕಿತ್ತು. ಇವರು ನಿಂತಿರೋದೇ ಮೂರು ದಾರಿನಲ್ಲಿ ನಿಂತು ಬಿಟ್ಟಾರೆ, ಕತ್ತರಿನಲ್ಲಿ ನಿಂತ್ಯಾರೆ. ಅವ್ರು ಯಾವ ಕಡೆಗೆ ಹೋಗ್ತಾರೆ ಅನ್ನೋದು ಅವ್ರಿಗೆಗಳಿಗೆ ಗೊತ್ತಿಲ್ಲ. ಶಿವಮೊಗ್ಗದ ಪರಿಕಲ್ಪನೆಯೂ ಕೂಡ ಇಲ್ಲ. ರೈಲ್ವೇಸು, ನ್ಯಾಷನಲ್ ಹೈವೇಸು, ನೀರಾವರಿ ಯೋಜನೆಗಳು, ವಿದ್ಯುತ್ತಿನ ಉತ್ಪಾದನೆ ಮಾಡ್ತಕ್ಕಂಥದ್ದು, ಈ ಥರ ಅನೇಕ ವಿಚಾರಗಳಿವೆ. ಸೊ ಇದನ್ನು ನಾವು ಎಲ್ಲರೂ ಕೂಡ ಮುಂದೆ ಕಾರಣಕ್ಕೂ ಕೂಡ ಏನು ತಮ್ಮವರು ಮಾತನಾಡ್ಬೇಕಾರೆ, ಮಧುವರು ಮಾತನಾಡ್ಬೇಕಾರೆ, ಏ ಯಾರಾದರೂ ನಮ್ಮ ಅಕ್ಕನ ಮೇಲೆ ಮಾತಾಡ್ಬಿಟ್ರೆ ಹುಷಾರಾಗಿರಬೇಕು, ನಾವೆಲ್ಲರೂ ಅಭಿಮಾನಿಗಳಿದ್ದೀವಿ. ಏನು ಅಭಿಮಾನಿಗಳಿದ್ದೀವಿ? ಇದು ಚುನಾವಣೆ ಕಣೆ, it's A war, ಇದು ಕುರುಕ್ಷೇತ್ರ, ಇದು ಯುದ್ಧ. ಇದರಲ್ಲಿ ಅಣ್ಣ, ತಮ್ಮ, ಅಕ್ಕ, ತಮ್ಮಿ, ಚಿಕ್ಕಪ್ಪ, ದೊಡ್ಡಪ್ಪ ಇದನ್ನು ಯಾವುದನ್ನು ಜನ ನೋಡೋದಿಲ್ಲ. ಒಳ್ಳೆತನ ಮತ್ತು ಇದು ಇದನ್ನು ಮಾತ್ರ ನೋಡ್ತಾರೆ. ನೀನು ಗರ್ವದಿಂದ ಮಾತನಾಡಿದೆ, ನೀನು ಅಹಂಕಾರದಿಂದ ಮಾತಾಡಿದೆ, ನೀನು ಇಲ್ಲಿ ದಬ್ಬಾಳಿಕೆ. ಹಾಲಪ್ಪನವ್ರೇನೋ ನಮ್ಮ ತಂಗಿ ಹೆಸರು ತಗೊಂಡ ತಕ್ಷಣ, ಏ ನನ್ನ ತಂಗಿ ಹೆಸರು ತಗೊಂಡ ಕೆ ತಗೊಂಡ್ರೆ ಹುಷಾರು, ತಂಗಿ ಹೆಸರು you have come to the public arena, Shivu has come to the public arena. ಅವರೆಲ್ಲರೂ ಪಬ್ಲಿಕ್ಕಿಗೆ ಬಂದಿದ್ದಾರೆ. ನಮ್ಮನ್ನು ಟೀಕೆ ಮಾಡಿಸಿ ತಿದ್ದಿ ಹೇಳಿಕಿದ್ರೆ ನಾವು ತಿದ್ಕೊಂಡು ಹೋಗ್ತೀವಿ, ಇಲ್ಲ ಅಂದರೆ ನಾವು ಇಲ್ಲೇ ಆವಿಯಾಗಿ ನಾವೆಲ್ಲರೂ ಕೂಡ ಹಾಗೆ ಆರು ಆರು ಹೋಗ್ಬಿಡ್ತೀವಿ. ಇಲ್ಲ ಅಂದರೆ ನೀವು ಎಂಥದ್ದು ಒಂದು ಗಾದೆ ಇದೆ, ಕುದಿಯುವವನು ಆವಿ ಆಗ್ಬಿಟ್ಟು ಹೋಗ್ಬಿಡ್ತಾನೆ, ಉರಿಯುವವನು ಏನಾಗ್ತಾನೆ? ಬೂದಿ ಆಗ್ಬಿಡ್ತಾನೆ. ಕುದಿಯುವವನು ಆವಿ ಆಗ್ಬಿಡ್ತಾನೆ. ಅದೇ ಕೆಲಸನ ಶುರು ಮಾಡ್ತಾನೆ. ಕುದೀತಾ ಇದ್ದಾನೆ ಇವನು ಅಹಂಕಾರದಿಂದ, ದ್ವೇಷದಿಂದ. ಇವನು ಬೂದಿಯಾಗೋದು ನೂರಕ್ಕೆ ನೂರು ಸತ್ಯ.